ಸ್ಯಾರಿಯಲ್ಲಿ ಲೆಹೆಂಗಾ ಹೊಲಿಯೋದು ತೋರಿಸ್ತೀನಿ ಬನ್ನಿ. ಮೊದಲಿಗೆ ಕಟ್ ಮಾಡ್ಕೊಳ್ಳೋಣ. ಸ್ಯಾರಿ ಇದೆ, ಫುಲ್ ಸ್ಯಾರಿ ನೋಡಿ. ಈ ಕಡೆ ಪಲ್ಲು ಕುಚ್ಚು ಎಲ್ಲ ಇದೆ. ಲೆಹೆಂಗಾ ಕಟ್ ಮಾಡೋಣ ಬನ್ನಿ, ತೋರಿಸ್ತೀನಿ. 4 ಮೀಟ್ರ್ ಸಿಕ್ಕಿದೆ ಈ ಸೀರೆ ಪೀಸು. ಪಲ್ಲು ಮತ್ತು ರನ್ನಿಂಗಲ್ಲಿ ಸ್ವಲ್ಪ ಕಟ್ ಮಾಡಿದ್ದೀವಿ, 1 ಮೀಟ್ರಷ್ಟು ಪಲ್ಲು ಕಟ್ ಮಾಡಿದ್ದೀವಿ. ಒಂದು 4 ಮೀಟ್ರ್ ಸಿಕ್ಕಿದೆ ನೋಡಿ. 4 ಮೀಟ್ರ್ ಇರುತ್ತೆ ಇದು ಕ್ಲಾತು. ಕಟ್ ಮಾಡಿದ್ದೀನಿ ನೋಡಿ. ಈ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಎಲ್ಲ ನೀಟಾಗಿ ಚೆಕ್ ಮಾಡ್ಕೋಬೇಕು, ಪಕ್ಕಕ್ಕೆ ಹೋಗ್ದಿರೋ ಪೀಸಿಗಳು. ಈ ಥರ ಫೋಲ್ಡಿಂಗ್ ಎಲ್ಲ ಚೆನ್ನಾಗಿ ಮಾಡಿಕೊಂಡು ನೀಟಾಗಿ ಒಂದೇ ಲೆವೆಲ್ಗೆ ಬರಬೇಕಾಗತ್ತೆ. ಈ ಥರ ಫೋಲ್ಡಿಂಗ್ ಆಯ್ತಲ್ವ, ಮೆಜರ್ ಚೆಕ್ ಮಾಡ್ಕೊಳ್ಳೋಣ. ಅಳತೆ ಕೊಟ್ಟಿದ್ದಾರೆ ಡ್ರೆಸ್ಸು. ನೋಡಿ, ಇಲ್ಲಿ ಒಂದು ಸ್ಟಿಚಿಂಗ್ ಅಂತ ಒಂದು ಅರ್ಧ ಇಂಚ್ ಬಿಟ್ಕೊಬೇಕು. 40 ಇದೆ, 1 ಇಂಚ್ ಎಕ್ಸ್ಟ್ರಾ ಇಡೋಕ್ಕೆ ಹೇಳಿದ್ದಾರೆ. 41 ತಗೋಬೇಕಾಗತ್ತೆ. ಸ್ಟಿಚಿಂಗ್ಗೆ ಎಲ್ಲ ಸೇರಿ 41 ತಗೋಬೇಕು. 41 ತೊಗೊಂಡಿದ್ದೀನಿ ಮಾರ್ಕಿಂಗು. ಇದರಲ್ಲಿ ಕಟ್ಟಿಂಗ್ ಏನು ಜಾಸ್ತಿ ಇರಲ್ಲ. ಲೆಹೆಂಗಾ ಈ ಬಾರ್ಡ್ರ್ ಇರೋದ್ರಿಂದ ಫ್ರಿಲ್ಸ್ ಎಲ್ಲ ಬರುತ್ತಲ್ವ, ಇದರಿಂದ ಕಟ್ಟಿಂಗ್ ಏನು ಜಾಸ್ತಿ ಇರಲ್ಲ. ಕಟ್ಟಿಂಗ್ ಈಸಿನೇ, ಸ್ಟಿಚಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲ ತೋರಿಸ್ತೀನಿ, ಒನ್ ಬೈ ಒನ್ ನೀಟಾಗಿ ತೋರಿಸ್ತೀನಿ.
ಈ ಥರ ಎಲ್ಲ ಪೀಸ್ ಕಟ್ಟಾದಮೇಲೆ ನಾವು ಇಲ್ಲಿ ಕಟ್ಟಿಂಗ್ ಇಟ್ಕೋಬೇಕಾಗತ್ತೆ. ನೋಡಿ, ಈ ಒಂದು ಇದೆಯಲ್ವಾ, ಈ ಡಬಲ್ ಇರೋದನ್ನು ಒಂದು ಚಿಟ್ಕ ಇಟ್ಕೋಬೇಕಾಗತ್ತೆ. ಈ ಒಂದನ್ನು ಕಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ಎರಡು ಲೇಯರ್ ಇರುತ್ತೆ ನೋಡಿ, ಈ ಥರ ಎರಡು ಲೇಯರ್ ಇರುತ್ತೆ. ಇದನ್ನು ಒಂದು ಕಟ್ಟಿಂಗ್ ಇಟ್ಕೋಬೇಕಾಗತ್ತೆ. ಡಬಲ್ ಫೋಲ್ಡ್ ಇದಿರುತ್ತೆ, ಇದು ಸಿಂಗಲ್ ಫೋಲ್ಡ್ ಇರುತ್ತೆ. ಲಂಗ ಕಟ್ಟಿಂಗ್ ಇಷ್ಟ ಆಯಿತು. ಬೆಲ್ಟ್ ಕಟ್ ಮಾಡೋಣ ಇವಾಗ. ಎಷ್ಟಿದೆ? 21 ಇದೆ. ನಾವು 22 ತಗೊಳ್ಳೋಣ. ಡಬಲ್ ಫೋಲ್ಡಿಂಗಲ್ಲಿ 22 ತಗೊಳ್ಳೋಣ. 22 ತಗೊಂಡ್ವಲ್ಲ, ಕಟ್ ಮಾಡ್ಕೊಂಬಿಡೋಣ ಫಸ್ಟು. Then centre fold ಮಾಡ್ಕೊಂಬಿಡೋಣ. ಇವಾಗ ಲೆಂತ್ ಚೆಕ್ ಮಾಡ್ಕೊಳ್ಳೋಣ. ಅಗಲ ತಗೊಂಡ್ವಿ, ಲೆಂತ್ ಎಷ್ಟಿದೆ ನೋಡೋಣ. ರೆಡಿ ಎರಡು ಇದೆ. ನಾವು ಡಬಲ್ ಫೋಲ್ಡಿಂಗ್ ಮಾಡಿದ್ರೆ 4 ಆಗುತ್ತೆ. 1 ಇಂಚ್ ಎಕ್ಸ್ಟ್ರಾ, 5 ಇಂಚ್ ತಗೊಂಡ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ ಬೆಲ್ಟಿಗೆ. ಇದಾಯ್ತಲ್ವಾ ನೋಡಿ, ಲಂಗಾಗ ಆವಾಗಲೇ ಮಾಡ್ಕೊಂಡ್ವಲ್ಲ ಅದೇ ಥರ ಈ ಸಿಂಗಲ್ ಲೇಯರ್ ಇರೋ ಹತ್ರ ಒಂದು ಸಲ ಕಟ್ಟಿಂಗ್ ಇಟ್ಕೋಬೇಕು, ಈ ಡಬಲ್ ಇರೋ ಹತ್ರ ಒಂದು ಸಲ ಕಟ್ಟಿಂಗ್ ಇಟ್ಕೋಬೇಕಾಗತ್ತೆ. ನೋಡಿ, ಇದು ಮತ್ತು ಈ ಥರ ಬೆಲ್ಟ್ ಥರ ಬರುತ್ತೆ. ಇದೆಲ್ಲ ವಿಡಿಯೋ ಸ್ಟಿಚಿಂಗಲ್ಲಿ ತೋರಿಸ್ತೀನಿ. ಇದಕ್ಕೆ ಲೈನಿಂಗ್ ಕಟ್ ಮಾಡೋಣ.
2.5 ಮೀಟ್ರ್ ತೊಗೊಂಡಿದ್ದೀನಿ, ಪಾಲಿಸ್ಟರ್ ಲೈನಿಂಗ್ ತೊಗೊಂಡಿದ್ದೀನಿ. ಇದನ್ನು ಸೇಮ್ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಈ ಥರ ಫೋಲ್ಡಿಂಗ್ ಆಯ್ತಲ್ವ, ಚೆಕ್ ಮಾಡ್ಕೋಬೇಕು ಎಷ್ಟಿದೆಯೋ ಎಷ್ಟು ಬೇಕು ಅಂತ. ನಮಗೆ ಅದು 41 ತೊಗೊಂಡಿದ್ದೀವಿ. ಕಟ್ ಮಾಡೋ ಅಷ್ಟೇ ಇಲ್ಲ, ಇದು 40 ಇದೆ ರೆಡಿ. ಕಟ್ ಮಾಡೋ ಅಷ್ಟೇ ಇಲ್ಲ, ಒಂದು ಇಂಚು ಕಮ್ಮಿ ತಗೋಬೇಕಾಗಿತ್ತು, ಅದಷ್ಟೇ ಹಾಕೋಣ. ನೋಡಿ, ಸೇಮ್ ಲಂಗ ಹಾಕ್ಕೊಂಡಂಗೆ ಇದಕ್ಕೂ ಟಕ್ಸ್ ಇಟ್ಕೊಳ್ಳೋಣ. ಆಯ್ತಲ್ವಾ? ಲಂಗ ಕಟ್ಟಿಂಗು, ಲೈನಿಂಗ್ ಕಟ್ಟಿಂಗು ಎಲ್ಲ ಆಯಿತು. ಇವಾಗ ಬ್ಲೌಸ್ ಕಟ್ ಮಾಡೋಣ.